ನೀವು ಸಹ ಇಲ್ಲಿನ ವ್ಯೂವನ್ನು ನೋಡ್ಬಿಡಿ. ಹೆಸರಿನ ವಿಶೇಷತೆ ಏನಂದರೆ, ವಟ ಅಂದರೆ ವೃಕ್ಷವಂತೆ. ಇನ್ನೊಂದು ವಿಶೇಷವಾಗಿ ಇಲ್ಲಿ ಒಂದು ಆಕೃತಿಯನ್ನು ನಾವು ನೋಡ್ಬೋದು. ಒಂದು ಹಸುವಿನ ಚಿತ್ರ ಹಾಗೂ ಹುಲಿ, ಆ ಪುಣ್ಯಕೋಟಿ ಹಸು. ಸೊ ಇಷ್ಟೊಂದು ಕಡಿದಾಗಿರ್ತಕ್ಕಂಥ
ಇವಾಗ ಫಸ್ಟಿಂದ ಹೇಳು.
ಆಗಿರುತ್ತೆ, ಗಲೀಜಾಗಿರುತ್ತೆ ಇದನ್ನು ನೋಡಿದ್ರೆ. ಆದಿವಾಸಿಗಳು ಮಡಕೆಗಳನ್ನು ಯೂಸ್ ಮಾಡ್ತಿದ್ರು. ಸೊ ವಿಸ್ತಾರವಾಗಿ ಇಷ್ಟೊಂದು ಆಳವಾಗಿ ಬೆಟ್ಟದ ಸುತ್ತಮುತ್ತಲಲ್ಲಿ ಕಾಣ್ತವೆ. ಹೊಸ ಕತೆಗಳನ್ನು, ವಿಡಿಯೋಗಳನ್ನು ನೀವು ನೋಡ್ಬೇಕಂದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಸಹಕರಿಸಿದಂಥ ನಮ್ಮ ಪುಟ್ಟು ಹೇಳ್ಚನ ಈ ಗುಹೆಯ ಬಗ್ಗೆ. ಏನು ಈ ಗುಹೆಯ ವಿಶೇಷ?
ಪ್ರಕಾರ ಸಾಕಷ್ಟು ನಿಧಿಗಳಿದಾವೆ ಅಂತಂತ ಹೇಳ್ತಾರ.
ದೇವರಂತೆ ಪೂಜಿಸುವ ಪದ್ಧತಿ. ಆ ಈ ಕಲ್ಲುಗಳ ಮೇಲೆ ಕುಟ್ಟಿದ್ರೆ ಬೇರೆ ಬೇರೆ ನಾದವನ್ನು ಹೊರ ಸೂಸುವ ಕಲ್ಲುಗಳು ಈ ಬೆಟ್ಟದ ಮೇಲಿವೆ. ಸೊ ಹಂಪೆಯಲ್ಲಿ ಸಿಗ್ತಕ್ಕಂಥ ವಿಠ್ಠಲ ದೇವಾಲಯದ ಕಲ್ಲಿನ ಕಂಬಗಳನ್ನು ಬಾರಿಸಿದರೆ ಯಾವ ಥರ ಸರಿಗಮಪ ಎಂಬ ನಾದ ಬರುತ್ತೋ ಅದರಂತೆ ಈ ಕಲ್ಲುಗಳನ್ನು ಬಾರಿಸಿದರೆ ಅದೇ ತರಹದ ನಾದ ಹೊರಬರುತ್ತೆ. ಇನ್ನೊಂದು ಈ ಬೆಟ್ಟದ ಮೇಲೆ ಕಾಣ್ತಕ್ಕಂಥ ವಿಶೇಷ. ಇದೇ ಪ್ರದೇಶದಲ್ಲಿ ಆದಿಮಾನವರ ಕುರುಹುಗಳನ್ನು ನಾವು ಕಾಣ್ಬೋದು. ಸೊ ಈ ಬೆಟ್ಟದ ಗುಹೆಗಳಲ್ಲಿ ಆದಿಮಾನವ ವಾಸವಾಗಿದ್ದ ನೋಡ್ಬೋದು. ಬೆಟ್ಟದ ಗುಹೆಗಳು, ಈ ಗುಹೆಗಳಲ್ಲಿ ಏನೇನು ವಾಸವಾಗಿದ್ದವು ಏನೋ ಗೊತ್ತಿಲ್ಲ, ಒಳಗಡೆ ಹೋಗಿ ನೋಡೋಣ. ಓ, ಯಾವುದು ಪ್ರಾಣಿ ವಾಸವತ್ತೇನೋ. ಬೆಟ್ಟದಲ್ಲಿ ಸಾಕಷ್ಟು ವಿಷಯಗಳನ್ನು ನೋಡಿದ ಮೇಲೆ, ಕಲಾಕೃತಿಗಳನ್ನು ನೋಡಿದ ಮೇಲೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಒಂದು ಆಕೃತಿಯನ್ನು ನಾವು ನೋಡ್ಬೋದು. ರೇಖಾಚಿತ್ರವನ್ನು ಸಹ ನಾವು ಕಾಣ್ಬೋದು. ಪಜಲ್ ಥರ ಕಾಣುತ್ತೆ. ಇದು ಯಾವ ಥರದ ಪಜಲು, ಆಮೇಲೆ ನಿಧಿಗೆ ದಾರಿಯನ್ನು ಸೂಚಿಸುವಂಥ ಶಾಸನ ಥರ ಕಾಣುತ್ತೆ. ಇನ್ನೊಂದು ಏನಪ್ಪ ಅಂದರೆ ಇದು ದೀಪದ ಥರ ಸಹ ಕಾಣುತ್ತೆ. ಸೊ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಈ ವಿಶೇಷವಾಗಿ ಈ ರೇಖಾಚಿತ್ರವನ್ನು ನಾವು ಕಾಣ್ಬೋದು. ಈ ಈ ಬೆಟ್ಟದ ತುದಿಯ ಮೇಲೆ ಅತ್ಯಂತ ಬೃಹದಾಕಾರವಾಗಿರ್ತಕ್ಕಂಥ ಒಂದು ಹಸುವಿನ ಚಿತ್ರ ಹಾಗೂ ಹುಲಿಯ ಚಿತ್ರವನ್ನು ನಾವಿಲ್ಲಿ ನೋಡ್ಬೋದು. ಈ ಎರಡೂ ಚಿತ್ರಗಳನ್ನು ನೋಡಿದರೆ ಆ ಎರಡೂ ಚಿತ್ರಗಳ ಮಧ್ಯದಲ್ಲಿ ಒಬ್ಬ ಮನುಷ್ಯನ ಸಹ ಕಾಣ್ತಾನ. ಸೊ ಆ ಹಸುಗಳನ್ನು ಮೇಯಿಸ್ತಕ್ಕಂಥ ಗೊಲ್ಲನ ರೇಖಾಚಿತ್ರವಾಗಿರ್ಬೋದು. ಮನುಷ್ಯ, ಹುಲಿ ಹಾಗೂ ಹಸುವಿನ ಚಿತ್ರವನ್ನು ನೋಡ್ತಾ ಇದ್ದರೆ ಪುಣ್ಯಕೋಟಿಯ ಕತೆ ನೆನಪಾಗತ್ತೆ. ಸೊ ಹುಲಿಗೆ ಮಾತು ಕೊಟ್ಟು ಹೋಗಿರ್ತಕ್ಕಂಥ ಆ ಪುಣ್ಯಕೋಟಿ ಹಸು ತಾನಾಗೇ ಬಂದು ಮತ್ತೆ ಹುಲಿಯ ಮುಂದೆ ನಿಲ್ತಕ್ಕಂಥ ಕತೆ ಹೇಳ್ತದೇನೋ ಈ ರೇಖಾಚಿತ್ರವನ್ನು ನೋಡಿದರೆ. ನನಗೇನೋ ಅದೇ ಥರ ಅನಿಸುತ್ತೆ. ಆ ಕಡೆ ಹುಲಿ, ಈ ಕಡೆ ಹಸು, ಮಧ್ಯದಲ್ಲಿ ಮನುಷ್ಯ. ಆ ಮನುಷ್ಯನ ಚಿತ್ರ ಇರೋದಕ್ಕೇ ನಾನು ಪುಣ್ಯಕೋಟಿ ಕತೆ ಅಂತ ಹೇಳ್ತಾ ಇದ್ದೀನಿ. ಆದಿವಾಸಿಗಳು ಪ್ರಕೃತಿಯನ್ನು ದೇವರಂತೆ ಕಾಣ್ತಾಯಿದ್ರು. ಅದರಂತೆ ಅಗ್ನಿಯ ಚಿತ್ರವನ್ನು ನಾವು ತುತ್ತ ತುದಿಯ ಮೇಲೆ ಕಾಣ್ಬೋದು. ಸೊ ಪ್ರಕೃತಿಯೇ ದೇವರಾಗಿತ್ತು. ಪ್ರಕೃತಿಯನ್ನು ದೇವರಂತೆ ಪೂಜಿಸುವ ಪದ್ಧತಿ ಆದಿವಾಸಿಗಳಲ್ಲಿತ್ತು. ಅದರ ಚಿತ್ರವನ್ನು ಸಹ ಇಲ್ಲಿ ನಾವು ನೋಡ್ಬೋದು. ಕಾವಲು ಗೋಪುರನ ನಾವಿಲ್ಲಿ ಕಾಣ್ಬೋದು. ಈ ಬೆಟ್ಟದ ಸುತ್ತಲೂ ಕೋಟೆಯನ್ನು ನಿರ್ಮಾಣ ಮಾಡಿಕೊಂಡು ವೈರಿಗಳಿಂದ ರಕ್ಷಣೆಗೋಸ್ಕರ ಕೋಟೆಗಳನ್ನು ನಿರ್ಮಾಣ ಹಾಗೂ ಕಾವಲು ಗೋಪುರಗಳನ್ನು ನಿರ್ಮಾಣ ಮಾಡಿರ್ತಾರೆ. ಈ ಬೆಟ್ಟದ ಸುತ್ತಲೂ ಏಳು ಕಾವಲು ಗೋಪುರ ಕಾವಲು ಗೋಪುರಗಳನ್ನು ಸಹ ನಾವು ಕಾಣ್ಬೋದು. ಇದು ತುಂಬ ಸುಸಜ್ಜಿತವಾಗಿದೆ, ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಬಂದೆ. ಆ ಕಡೆ ಈ ಕಡೆ ಇರ್ತಕ್ಕಂಥ ಎಲ್ಲ ಕಾವಲು ಗೋಪುರಗಳು ಸಂಪೂರ್ಣವಾಗಿ ಹಾಳಾಗಿವೆ. ಸಾಕಷ್ಟು ಕಷ್ಟಪಟ್ಟು ಈ ಗುಡ್ಡನ ಏರಿ ವಿಡಿಯೋವನ್ನು ಮಾಡ್ತಾಯಿದ್ವಿ. ಈ ಕಾವಲು ಗೋಪುರದ ಮೇಲೆ ನಿಂತ್ಕೊಂಡು ಈ ಸುತ್ತಲೂ ಪ್ರದೇಶದ ವಿಹಂಗಮ ನೋಟವನ್ನು ನೋಡ್ತಾ ಇದ್ದರೆ ನಾನೇ ಇಲ್ಲಿನ ಮಹಾ ಸೇನಾನಿಯೇನೋ ಎಂದನಿಸುತ್ತದೆ. ಸೊ ಅಷ್ಟೊಂದು ಖುಷಿಯಾಗುತ್ತೆ ಇಲ್ಲಿ ನಿಂತ್ಕೊಂಡು ಇಲ್ಲಿನ ವ್ಯೂ ನೋಡಲಿಕ್ಕೆ. ನೀವು ಸಹ ಇಲ್ಲಿನ ವ್ಯೂವನ್ನು ನೋಡಿಬಿಡಿ, ಕಣ್ ತುಂಬ್ಕೊಳ್ಳಿ. ಸೊ ಸುತ್ತಲೂ ಕಾವಲು ಗೋಪುರದ ಮೇಲೆ ನಿಂತ್ಕೊಂಡು ಸುತ್ತಲಿನ ಪ್ರದೇಶ. ಸೊ ಎಲ್ಲೆಲ್ಲೂ ಕಲ್ಲು ಕಲ್ಲು ಕಲ್ಲು, ಇದು ವಟಗಲ್ಲು. ಸೂರ್ಯಾಸ್ತದ ಸಮಯ, ಸೂರ್ಯ ಮುಳುಗ್ತಾ ಇದ್ದಾನೆ. ಈ ವಟಗಲ್ಲ ಬೆಟ್ಟದ ಮೇಲೆ ಇದೊಂದು ವಿಶೇಷವಾಗಿ ಆಲ್ಗಂಬ ಕಾಣುತ್ತಾ. ಈ ಆಲ್ಗಂಬದ ವಿಶೇಷತೆ ಏನಪ್ಪ ಅಂದರೆ, ಈ ಊರಲ್ಲಿ ಒಂದು ಜನಪದ ಕತೆ ಇದೆ. ಆಗಿನ ಕಾಲದಿಂದಲೂ ಆ ಪದ್ಧತಿ ಈಗಲೂ ನಡ್ಕೊಂಡು ಬಂದಿದೆ. ಈ ಊರಲ್ಲಿ ದನ ದನ ಹಸುವನ್ನು ಸಾಕಿರ್ತಕ್ಕಂಥ ಜನರು ಮೊದಲನೇದಾಗಿ ಜನ್ಮವಿತ್ತಂಥ ಹಸುವಿನ ಹಸುವಿನಿಂದ ಬಂದಿರತಕ್ಕಂಥ ಹಾಲಿನ ಉತ್ಪನ್ನ ಆಗಿರ್ತಕ್ಕಂಥ ತುಪ್ಪವನ್ನು ತಂದು ಇಲ್ಲಿ ದೀಪವನ್ನು ಹಚ್ಚುವ ಪರಿಪಾಟಲು ಈಗಲೂ ನಡೆದುಕೊಂಡು ಬಂದಿದೆ. ಇಲ್ಲಿ ಹಚ್ಚಿರ್ತಕ್ಕಂಥ ದೀಪ ಸುಮಾರು ಕಿಲೋಮೀಟ್ರ್ಗಟ್ಟಲೆ ದೂರ ಕಾಣ್ತಾ ಇತ್ತು. ಕಾರಣ ಏನಪ್ಪ ಅಂದರೆ, ಇದು ಬೆಟ್ಟದ ತುತ್ತ ತುದಿಯ ಮೇಲೆ ಹಾಗೂ ಬಹಳಷ್ಟು ಎತ್ತರವಾಗಿ ಇದ್ದ ಕಾರಣ ಸುಮಾರು ದೂರಗಳಷ್ಟು ಈ ದೀಪ ಉರಿಯೋದು ತುಂಬ ಕಾಣ್ತಾ ಇತ್ತು. ಮುಂದಿನ ಊರಿನ ಜನರಿಗೂ ಸಹ ಕಾಣ್ತಾ ಇತ್ತು. ಸೊ ಅದೊಂದು ಹಬ್ಬ. ಆಗಿನ ಕಾಲದಲ್ಲಿ ಗೋವುಗಳೇ ನಮ್ಮ ಜನರ ಆಸ್ತಿಯಾಗಿತ್ತು. ಈಗ ವಜ್ರ, ವೈಡೂರ್ಯ, ಬಂಗಾರ, ದುಡ್ಡು ಅನ್ನೋದು ಆಸ್ತಿಯಾಗಿದೆ. ಬಟ್ ಪುರಾತನ ಕಾಲದಲ್ಲಿ ಹಸುಗಳೇ, ಆಕಳುಗಳೇ ಆಸ್ತಿಯಾಗಿತ್ತು. ಆ ಆಸ್ತಿಯನ್ನು ಉಳಿಸಿಕೊಂಡು ಅವಾಗಿನ ಕಾಲದಲ್ಲಿ ಅದೇ ಪ್ರಮುಖವಾಗಿರ್ತಕ್ಕಂತಹ ಒಂದು ಆಸ್ತಿಯಾಗಿತ್ತು. ಸೊ ಅಂತಹ ವಿಶೇಷತೆ ಈ ಊರಿನ ಜನರು ಈಗಲೂ ಪಾಲನೆ ಮಾಡ್ತಿರೋದು ತುಂಬ ವಿಶೇಷ. ಇನ್ನೊಂದು ಈ ವಟಗಲ್ ಊರಿನ ಹೆಸರಿನ ವಿಶೇಷತೆ ಏನಂದರೆ, ವಟ ಅಂದರೆ ವೃಕ್ಷವಂತೆ, ಕಲ್ಲು. ಈ ಕಲ್ಲುಗಳು ಇಲ್ಲಿರೋದಕ್ಕೆ ಇರುವುದನ್ನು ನೋಡಿ, ವೃಕ್ಷ ವೃಕ್ಷಗಳಿಂದ ತುಂಬಿರ್ತಕ್ಕಂಥ ಈ ಕಾಡನ್ನು ನೋಡಿ, ಕಲ್ಲುಗಳನ್ನು ನೋಡಿ ಈ ಊರಿಗೆ ವಟಗಲ್ ಎಂದು ಹೆಸರು ಬಂದಿರಬಹುದೇನೋ ಎಂದನಿಸುತ್ತದೆ. ಏನಂತೀರ? ತುಂಬ ಹೊತ್ತು ಈ ಗುಡ್ಡದಲ್ಲಿ ಕಾಲ ಕಳೆದ ನಂತರ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಗುಹೆ ಇಲ್ಲಿ ಸಿಕ್ತು. ಅದನ್ನು ತೋರಿಸ್ತೀನಿ ಅಂತ ನಮ್ಮ ಪುಟ್ಟರಾಜ್ ಅವರು ಇಲ್ಲಿ ಕರ್ಕೊಂಬಂದಿದ್ದಾರೆ. ಆ ಗುಹೆಯ ಬಗ್ಗೆ ಏನು ಅಂತ ಹೇಳ್ತಾರೆ, ಕೇಳೋಣ ಬನ್ನಿ. ಹೇಳ್ಚನ ಈ ಗುಹೆಯ ಬಗ್ಗೆ ಏನು, ಈ ಗುಹೆಯ ವಿಶೇಷತೆ ಬಗ್ಗೆ?
ಅಂದರೆ ಇಲ್ಲಿ ನಾವು ಊರಿನ ಜನರು ಹೇಳೋ ಪ್ರಕಾರ ಸಾಕಷ್ಟು ನಿಧಿಗಳಿದ್ದಾವೆ ಅಂತಂತ ಹೇಳ್ತಾರೆ. ಇಲ್ಲಿ ನೀವು ಗಮನಿಸ್ಬೋದು, ಒಂದು ವಸ್ತ್ರವಿರದೆ ಒಂದು ಚಿತ್ರ ಕಾಣುತ್ತೆ. ಇದು ಹೆಣ್ಣು ಹುಡುಗಿನೇ, ಹೆಣ್ಮಕ್ಳ ಚಿತ್ರ, ವಸ್ತ್ರ ವಸ್ತ್ರವಿರದ. ಒಬ್ಬ ಮಹಿಳೆ ವಸ್ತ್ರವಿರದೆ ಈ ಗುಹೆ ಕಡೆ ಹೋದರೆ ಆಕೆಗೆ ನಿಧಿ ಸಿಗೋದೆಂಬಂತೆ ಹೇಳಿದ್ರು. ಅಂದೆ ಹಿಂಗೆ ಹೋದ್ರೆ ನೀವು ಹಿಂದೆ ತಿರುಗಿ ನೋಡಬಾರ್ದು, ಹಂಗೆ ಹೋಗ್ಬೇಕು, ಹಿಂದೆ ತಿರುಗಲಾರ್ದು. ಒಂಬಾಣ ಒಳಗೆ ಒಂಬಾಣ.
ಸರಿ. ಸೊ ಹಿಂದೆ ತಿರುಗಿ ನೋಡದೆ ಈ ಗುಹೆ ಒಳಗೆ ಪ್ರವೇಶವಿತ್ತರೆ ನಿಧಿ ಸಿಗುವುದೆಂದು ಈ ಜನರ ಇಲ್ಲಿನ ಜನಪದ ಕತೆ ಇದೆ.
ಬಾ ಬಾವಲಿಗಳು ಜಿಗ್ಗಿದಾವಣ.
ಸೊ ಈ ಗವಿಯ ಒಳಗಡೆ ಬಾವಲಿಗಳ ವಾಸ ಇದೆ. ಎಷ್ಟರ ಮಟ್ಟಿಗೆ ವಿಡಿಯೋದಲ್ಲಿ ಕಾಣುತ್ತೋ ಗೊತ್ತಿಲ್ಲ.
ಟಾರ್ಚ್ ಐತೇನು?
ಸೊ ಟಾರ್ಚ್ ಇದೆ, ಟಾರ್ಚ್ ಹಾಕೋಣ.
ತುಂಬ ಇಕ್ಕಟ್ಟಾದ ಜಾಗ. ಈ ಜಾಗದಲ್ಲಿ ಸಾಗಿದರೆ ಇದರೊಳಗೆ ಒಬ್ಬ ಮನುಷ್ಯ ಹೋಗಲಿಕ್ಕೆ ಮಾತ್ರ ಸಾಧ್ಯ ಆಗುತ್ತಾ.
ಟಾರ್ಚ್ ಇದೆ ನಾನು
ಸೊ ಬಾವಲಿಗಳು ವಾಸವಾಗಿರೋದು ಕಾಣುತ್ತೇನೋ, ನೋಡ್ಬೋದು ನೀವು ಸಹ.
ಎಲ್ಲಿ ಮುಚ್ಚೋಗಿದೆ ಇದು ಗವಿ.
ಸೊ ಇಲ್ಲಿಗೆ ಮುಕ್ತಾಯ ಆಗುತ್ತಾ ಇದ್ದಾರಿ. ಮೇಲ್ಗಡೆ ಈ ಥರ ಏನೋ ಕಾಣುತ್ತೆ. ಓ, ಇದು ನೀರು ಹೋಗೋದಾ ಮೇ ಬಿ.
ಮುಖಕ್ಕೆ ಮುಖಕ್ಕೆ
ಓ, ಈ ಥರ ಇದೆ. ಇಲ್ಲಿನ ಏನು ಸಂಪೂರ್ಣ ಗೊತ್ತಿಲ್ಲ.
ಆದ್ರೆ ದಾರಿ ಹೆಂಗೆ ಹೋಗುತ್ತಂತ ಗೊತ್ತಿಲ್ಲ ಅಷ್ಟೇ.
ಗವಿಯೊಳಗೆ ಎಷ್ಟೊಂದು ಸಾಹಸ ಮಾಡಿ ಬಂದು ವಿಡಿಯೋನ ಮಾಡ್ತಾಯಿದೆ. ಅಭಿ, ಹೆಂಗೈತೆ ಫೀಲ್?
ಎಲ್ಲಿ ಇರೋದು ತೋರಿಸಿದ್ದೆ.
ಇಲ್ಲಿನ ಜನಪದ ಕಥೆಯಲ್ಲಿ ನಿಧಿ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಬಟ್ ನಮ್ಗೆ ಬಹುಮುಖ್ಯವಾಗಿ ಮಡಿಕೆ ಸಿಕ್ತು. ಆದಿವಾಸಿಗಳು ಮಡಿಕೆಗಳನ್ನು ಯೂಸ್ ಮಾಡ್ತಿದ್ರು. ಸೊ ಈ ಇಷ್ಟೊಂದು ಈ ಗವಿಯ ಒಳಗಡೆ ಬಂದಮೇಲೆ ಮಡಿಕೆಯ ಚೂರು ಇಲ್ಲಿ ಸಿಕ್ ಸಿಕ್ತು. ಈ ಮಡಿಕೆಯ ಚೂರುಗಳು ಎಲ್ಲಿದ್ವು ಅಂದರೆ ಆದಿಮಾನವ ಇಲ್ಲಿ ವಾಸವಿದ್ದ ಅಂತ ಕುರುಹು ನಮ್ಗೆ ಸಿಗುತ್ತಾ. ಒಳಗಡೆ ತುಂಬ ತಂಪಾಗಿದೆ. ಹೊರಗಡೆ ಎಷ್ಟೇ ಬಿಸಿಲಿದ್ದು ಕುದಿದ್ರು ಇದರಲ್ಲಿ ವೆಂಟಿಲೇಷನ್ ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ತಣ್ಣಗೈತೆ ಇಲ್ಲಿ ಮಾತ್ರ ಈ ಪ್ರದೇಶ. ಇಷ್ಟು ದೂರ ಬಂದಮೇಲೆ ಈ ಗವಿಯೊಳಗೆ ತುಂಬ ಸ್ಕೇರಿ ಆಗಿದೆ ಇದು ಗವಿ. ಹಾಂ, ನಮ್ಮ ಊರಲ್ಲಿ, ನಮ್ಮ ಊರಿನ ಸುತ್ತಮುತ್ತಲ ಪ್ರದೇಶದಲ್ಲಿ ಇಷ್ಟೊಂದು ವಿಸ್ತಾರವಾಗಿ, ಇಷ್ಟೊಂದು ಆಳವಾಗಿ, ಬಹು ದೂರವಾಗಿರ್ತಕ್ಕಂಥ ಗವಿ ಇದೆ ಅಂತ ಅನಿಸುತ್ತೆ. ಅದು ನಮ್ಮ ಒಟಗಲ್ಲಲ್ಲಿದೆ. ಇದೇ ಥರ ಸಾಕಷ್ಟು ಪುರಾತನ ಹಾಗೂ ಆದಿಮಾನವರ ಕುರುಹುಗಳು ಈ ಬೆಟ್ಟದ ಸುತ್ತಮುತ್ತಲಲ್ಲಿ ಕಾಣ್ತವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಂತಹ ಸಾಕಷ್ಟು ಸಾಹಸ ಕಥೆಗಳನ್ನು ನಿಮ್ಮ ಮುಂದೆ ತರ್ತೀನಿ. ಸೊ ಲೈಟ್ ಹಾಕತ್ರ, ಸೊ ಹೇಳೋಕ್ಕೇನು ಆಗ್ತಾಯಿಲ್ಲ. ಹಾಗಾಗಿ ಈ ತರಹದ ಸಾಕಷ್ಟು ಸಾಹಸ ಕಥೆಗಳನ್ನು, ವೀಡಿಯೋಗಳನ್ನು ನೀವು ನೋಡ್ಬೇಕಂದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋಗಳನ್ನು ಮಾಡಲಿಕ್ಕೆ ಸಹಕರಿಸಿದಂಥ ನಮ್ಮ ಪುಟ್ಟು, ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದನ್ನು ಆ ಚಾನಲ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇದೇ ಥರದ ವಿಡಿಯೋ ಆ ಚಾನಲಲ್ಲಿ ಇದೆ. ಅದರಲ್ಲಿ ಇನ್ನಷ್ಟು ಸಾಕಷ್ಟು ಮಾಹಿತಿ ಆ ಹುಡುಗ ಕೊಟ್ಟಿರ್ತಾನೆ, ನೀವು ನೋಡ್ಬೋದು. ಮತ್ತೇನು ಹೇಳ್ತೀರಾ? ಸಾಕು ಮಾಡೋಣ ಇಲ್ಲಿಗೆ. ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.